ಮುಸ್ಲಿಮರ ಪವಿತ್ರ ಹಜ್ ಯಾತ್ರೆಗೆ ಕ್ಷಣಗಣನೆ ಆರಂಭವಾಗಿದ್ದು, ಹಜ್ಗೆ ಹೋಗಲು ಬಯಸುವವರಿಗೆ ಸೌದಿ ಅರೇಬಿಯಾ ಸರ್ಕಾರ ಶಾಕ್ ಕೊಟ್ಟಿದೆ. ಹೌದು, ಸೌದಿ ಅರೇಬಿಯಾ ಭಾರತ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಸೇರಿದಂತೆ ಒಟ್ಟು 14 ದೇಶಗಳ ನಾಗರಿಕರಿಗೆ ಕೆಲವು visa ಗಳನ್ನು ತಾತ್ಕಾಲಿಕವಾಗಿ ಸ್ಟಾಪ್ ಮಾಡಿದೆ. ಎಸ್, ಜೂನ್ವರೆಗೂ ಉಮ್ರಾ ಬಿಸ್ನೆಸ್ ಮತ್ತು ಫ್ಯಾಮಿಲಿ ಭೇಟಿ visa ಗಳ ಮೇಲಿನ ನಿಷೇಧವು ಜಾರಿಯಲ್ಲಿರುತ್ತಂತೆ. ಇನ್ನು ಈ ನಿಯಮದಿಂದಾಗಿ ಅನೇಕ ರಾಷ್ಟ್ರಗಳ ಮೇಲೆ ಈ ನಿಷೇಧವು ಪರಿಣಾಮ ಬೀರುತ್ತಿದ್ದು, ಇನ್ನು ಸರಿಯಾದಂತಹ ನೋಂದಣಿ ಇಲ್ಲದ ವ್ಯಕ್ತಿಗಳು ಹಜ್ ಯಾತ್ರೆ ಮಾಡಲು ಪ್ರಯತ್ನಿಸಿದವರನ್ನು ತಡೆಯಲು ಈ ಕ್ರಮವನ್ನು ಕೈಗೊಳ್ಳಲಾಗಿದೆ ಅಂತೆ. ಆದರೆ ಉಮ್ರಾ visa ಹೊಂದಿರತಕ್ಕಂಥ ವ್ಯಕ್ತಿಗಳ ಏಪ್ರಿಲ್ 13ರವರೆಗೂ ಕೂಡ ಸೌದಿ ಅರೇಬಿಯಾ ಪ್ರವೇಶಿಸಬಹುದಾಗಿದ್ದು, ಇನ್ನು ಈ ಹಿಂದೆ ವಿದೇಶಿ ಪ್ರಜೆಗಳ ಉಮ್ರಾ visa ದಲ್ಲಿ ದೇಶಕ್ಕೆ ಪ್ರವೇಶಿಸಿ ಅನಧಿಕೃತ ಅನುಮತಿ ಇಲ್ಲದೆ ಹಜ್ ಯಾತ್ರೆಯಲ್ಲಿ ಭಾಗವಹಿಸುವರು ಕಾನೂನು ಬಾಹಿರವಾಗಿ ಹೆಚ್ಚಿನ ಸಮಯ ಉಳಿದುಕೊಂಡಿದ್ದರಿಂದ ಜನದಟ್ಟಣೆ ಉಂಟಾಗಿತ್ತು. ಅಲ್ಲದೆ ಇದೇ ವೇಳೆ ಬಿಸಿಲು ಶಾಖ ಉಂಟಾಗಿದ್ದರಿಂದ 1000ಕ್ಕೂ ಹೆಚ್ಚು ಸರಣಿ ಸಾವಿಗಳ ಕಾರಣದಿಂದಾಗಿ ಈ ವರ್ಷ ಈ ರೀತಿ ಘಟನೆ ನಡಿಬಾರದೆಂದು ಕಾರಣದಿಂದಾಗಿ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ.